ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಶೇಷ ಈ ವಿಡಿಯೋದಲ್ಲಿ ಅಂದರೆ ಸ್ನೇಹಿತರೆ, ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿನ ಸೌಲಭ್ಯ ಏನೆಲ್ಲ ಇರುತ್ತೆ, ವ್ಯವಸ್ಥೆ ಯಾವ ಥರ ಇರುತ್ತೆ, ಅಲ್ಲಿನ ಸಿಬ್ಬಂದಿ ವರ್ಗ ಯಾವ ಥರ ಇರುತ್ತೆ, ಮತ್ತು ಏನೆಲ್ಲ ಆಫರ್ಸ್ಗಳಿದೆ, ಜೊತೆಗೆ ನನ್ನ ವಿಡಿಯೋ ನೋಡಿಕೊಂಡು ಹೋಗೋರಿಗೆ ಏನೆಲ್ಲ ಆಫರ್ಗಳನ್ನ ಕೊಡ್ತಿದ್ದಾರೆ ಅಂತ ಪೂರ್ತಿ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ಓಕೆ, ಇವಾಗ ನಾನು ಎಸ್ ಎಸ್ ಪುರಮಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿನ ನಿಯರ್ ಬೈ ಏನೆಲ್ಲ ಇದೆ ಅಂತಲೂ ತೋರಿಸ್ತೀನಿ. ಓಕೆ, ನೋಡಿ, ಇಲ್ಲೇ ಈ ಸರೌಂಡಿಂಗಲ್ಲೇ ಇರೋದು. ಇವಾಗ ಏನು ನೋಡ್ತಾ ಇದ್ದೀರೋ, ಮೇಲ್ಗಡೆ ಏನು ಕಾಣಿಸ್ತಿದೆಯೋ ಅದೇ ಜಾಗಕ್ಕೆ ಹೋಗ್ತಾ ಇರೋದು. ನೋಡಿ, ನಾನು ತೋರ್ಸೋಕೆ ಬಂದಿರೋ ಜಾಗ ಅಲ್ಲಿ ಮೇಲ್ಗಡೆ ಏನು ಕಾಣಿಸ್ತಿದೆಯೋ ಅದೇನೆ. ಬಂದ್ವಿ. ಸೊ ನೋಡಿ, ಇದೇನೇನೆ.
ನಮಸ್ಕಾರ, ನನ್ನ ಹೆಸರು doctor Nazia Iqbal, dermatologist, cosmetologist, hair transplant surgeon from Royal Hair and Skin Clinic. ನಮ್ಮ ಕ್ಲಿನಿಕಲ್ಲಿ hair transplant procedure, P R P, G F C, skin lasers, skin microneedling ಎಲ್ಲ ಥರ ಹೇರ್ ಆ್ಯಂಡ್ ಸ್ಕಿನ್ ಪ್ರೊಸೀಜರ್ಸ್ ಮಾಡಿಕೊಡ್ತೀವಿ. ನಿಮಗೆ ಏನಾದರೂ hair and skin related problems ಇದ್ದರೆ ನಮ್ಮ ಕ್ಲಿನಿಕ್ ವಿಸಿಟ್ ಮಾಡಿ. ಎಷ್ಟು ವರ್ಷದಿಂದ ನಿಮಗೆ ತೊಂದರೆ ಇದೆ?
ಮೇಡಮ್, ಈಗ ಸದ್ಯಕ್ಕೆ ರೀಸೆಂಟ್ ಒಂದು ಎರಡು ವರ್ಷದಿಂದ.
ಎರಡು ವರ್ಷದಿಂದ ಜಾಸ್ತಿ ಪ್ರೋಗ್ರೆಸ್ ಆಗಿದೆ.
ಹ್ಞೂ ಹ್ಞೂ ಅಷ್ಟೇ ಮಾಡ್ತಾಯಿದ್ದೆ ಮೇಡಮ್, ನಾಲ್ಕು ವರ್ಷ ಅದೇ ಮಾಡಿದೆ.
ಓಕೆ,
ಅದೇ ಅದರಿಂದ ಅಷ್ಟು ಹೋಗಿತ್ತು.
ಹ್ಞೂ ಈಗ ಕಡಿಮೆ ಇದೆಯಾ?
ಟೆನ್ಷನ್ನು, ಕಡ್ತ, ಧೂಳು. ಇಲ್ಲ, ಕಡ್ತ ಬರ್ತದೆ ಕೆರ್ಕೊಂಡು.
ಅಲ್ಲ, ಇದು ಈಗ ಟ್ರಾವೆಲ್ ಕಡಿಮೆ ಇದೆಯಾ?
ಹಾಂ, ಕಡಿಮೆ ಇದೆ ಟ್ರಾವೆಲ್.
ಕಡಿಮೆ ಇದೆ. ಓಕೆ, ನಿಮಗೆ ಲಾಸ್ಟ್ ತ್ರೀ ಇಯರ್ಸಲ್ಲಿ ಟೈಫಾಯ್ಡ್, ಡೆಂಗ್ಯೂ, ಮಲೇರಿಯಾ, ಕೋವಿಡ್ ಆ ಥರ ಏನಾದರೂ ಬಂದಿದಾ?
ಮೇಡಮ್, ಅವು ಯಾವುವು ಏನೂ ಗೊತ್ತಿಲ್ಲ ಮೇಡಮ್.
ಹೊಸ ಹೇರ್ಸು ಬರುತ್ತೆ, ಇರೋದು ಹೇರ್ಸು ಸೇವ್ ಆಗುತ್ತೆ ಪಿ ಆರ್ ಪಿ ಸೆಷನ್ಸಲ್ಲಿ.
ಹಾಂ
ಓಕೆ, ಹೇರ್ ಟ್ರಾನ್ಸ್ಪ್ಲಾಂಟ್ ಬೇಡ, ಇರೋದು ಹೇರ್ಸೆ ಸೇವ್ ಮಾಡಿ ಅಂತ ಹೇಳಿದ್ರೆ P R P session, G F C ಇಲ್ಲಾಂದರೆ ಮೆಡಿಷನಲ್ಲಿ ಮಾಡ್ಕೊಳ್ಬಹುದು.
ಹಾಂ
ಬಟ್ ಖಾಲಿ ಏರಿಯಾ ಏನಿದೆ ಅಲ್ಲಿ ಹೇರ್ಸ್ ಬರಲ್ಲ.
ತೊಂದರೆ ಅಲ್ಲ, ನಿಮಗೆ ಒಳಗಡೆನೆ ಏನೇನು ಪಿಗ್ಮೆಂಟ್ ಆಗ್ತಾ ಇದೆ ಅದು ಸೆಲ್ಸ್ ಡೆತ್ ಆಗಿದೆ ಅಂದರೆ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇದೆ.
ಓ ಸರಿ ಸರಿ.
ಅರ್ಥ ಆಗೈತಾ? ಈಗ ನಿಮಗೆ ವೈಟಮಿನ್ ಟ್ಯಾಬ್ಲೆಟ್ಸ್ ತಗೊಳ್ಳಿ ಒಂದು ಮೂರು ತಿಂಗಳು, ಅದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಅನ್ನೋ ನೋಡ್ತೀನಿ.
ಹಾಂ, ಬೊಟ್ಟು ಭಾಳ ಆಗ್ಬಿಟ್ಟೈತೆ ಮೇಡಮ್, ಮೇಲುಗಡೆ ಡಸ್ಟ್ ಹೋಗಿದೆ.
ಅರ್ಥ ಆಗೈತಾ? ಡಸ್ಟ್
ಓಕೆ, ಸೆವೆನ್ ಇಯರ್ಸಿಂದ ನಾವು hair transplant and skin treatment ಎಲ್ಲ ಕೊಡ್ತೀವಿ.
ಸೊ ಇವ್ರಿಗೆ ಹೇರ್ ಟ್ರಾನ್ಸ್ಪ್ಲಾಂಟ್ ನಾವು ಎಫ್ ಯು ಇ ಮೆಥಡಿಂದ ಹೇರ್ ಟ್ರಾನ್ಸ್ಪ್ಲಾಂಟ್ನ ಮಾಡ್ತೀವಿ. F U E means follicle unit traction ಅಂತ. ಓಕೆ, ಈ ಟ್ರೀಟ್ಮೆಂಟ್ ಯಾವ ಥರ ಇರುತ್ತೆ? ಫಸ್ಟ್ ನಿಮಗೆ ಕಂಪ್ಲೀಟ್ ಮಾರ್ಕಿಂಗ್ ಮಾಡಿದ್ರಲ್ಲ, ಆ ಥರ ಮಾರ್ಕಿಂಗ್ ಮಾಡಿ ಮಿಷಿನಲ್ಲಿ ಪೂರ್ತಿ ಝೀರೋ ಟ್ರಿಮ್ಮಿಂಗ್ ಮಾಡ್ಕೊತೀವಿ. ಓಕೆ, ಈ ಥರದ್ದೊಂದು ಪಂಚಿಂಗ್ ಟೂಲ್ ಇರುತ್ತೆ. ಬ್ಯಾಕ್ ಸೈಡಿಂದ ಹೇರ್ಸ್ನ ಎಕ್ಸ್ಟ್ರಾಕ್ಟ್ ಮಾಡಿ ಫ್ರಂಟಲ್ಲಿ ಪೂರ್ತಿ ಇನ್ಪ್ಲಾಂಟ್ ಮಾಡ್ತೀವಿ. ಎಕ್ಸ್ಟ್ರಾಕ್ಷನ್ ಆ್ಯಂಡ್ ಇನ್ಪ್ಲಾಂಟಿಂಗ್ ಪ್ರೊಸೀಜರ್ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದರೆ ಮಧ್ಯಾಹ್ನ ಮೂರು ನಾಲ್ಕು ಗಂಟೆವರೆಗೂ ಕ್ಲೋಸ್ ಆಗುತ್ತೆ, five to six hours.
ಹಾಂ ಸರ್.
Okay, complete implant ಮಾಡಿ ಕಳಿಸ್ಬಿಡ್ತೀವಿ. ಅದಾದಮೇಲೆ ನೀವು ಮನೆಗೆ ಹೋಗ್ಬೋದು. ಒನ್ ಟೂ ಡೇಸ್ ಮನೇಲಿ ರೆಸ್ಟ್ ಮಾಡಿ ಸೆಕೆಂಡ್ ಡೇಯಿಂದ ನೀವು ವರ್ಕಿಗೆಲ್ಲ ಹೋಗ್ಬೋದು. ಬಟ್ ಟೆನ್ ಡೇಸ್ ಸ್ವಲ್ಪ ಡಸ್ಟ್ ಏರಿಯಾದಲ್ಲಿ ಏನಾದರೂ ಹೋಗಂಗಿದ್ರೆ ಈ ಥರ ಕ್ಯಾಪ್ನ ವೇರ್ ಮಾಡಿ, ಸರ್ಜಿಕಲ್ ಕ್ಯಾಪ್ ವೇರ್ ಮಾಡಿ. But normal hat, helmet avoid ಮಾಡಬೇಕಾಗುತ್ತೆ. ಓಕೆ, ಟೆನ್ ಡೇಸ್ ಆದಮೇಲೆ ನಿಮಗೆ ಹೆಡ್ ವಾಶ್ ಇರುತ್ತೆ. ಹೆಡ್ ವಾಶ್ ಆದಮೇಲೆ ಇಲ್ಲೆಲ್ಲ ಹೇರ್ಸ್ ಎಲ್ಲ ಬಂದಿರುತ್ತೆ. ಲೈಕ್ ನಾವು ಶೇವ್ ಮಾಡಿದ್ರೆ ಯಾವ ಥರ ಹೇರ್ಸ್ ಇರುತ್ತೆ ಟೆನ್ ಡೇಸ್ಗೆ, ಆ ಥರ ಪೂರ್ತಿ ಹೇರ್ಸ್ ಎಲ್ಲ ಬಂದಿರುತ್ತೆ after ten days.
ಅದೇ.
Okay, head wash ಅದಾದಮೇಲೆ ನಿಮಗೆ P R P section start ಆಗುತ್ತೆ. P R P means platelet rich plasma ಅಂತ. ಓಕೆ, ಈ ಟ್ರೀಟ್ಮೆಂಟ್ ಯಾವ ಥರ ಇರುತ್ತೆ? ನಿಮ್ಮ ಬಾಡಿಯಿಂದ ten to fifteen M L blood draw ಮಾಡಿ ಸೆಂಟ್ರಫ್ಯೂಸ್ ಮಾಡ್ತೀವಿ. ಸೊ ಅದರಲ್ಲಿ ನಮಗೆ ಒಂದು ಗ್ರೋತ್ ಫ್ಯಾಕ್ಟ್ ಇರುತ್ತೆ, ಪ್ಲಾಸ್ಮಾ ಸಿಗುತ್ತೆ. ಓಕೆ, ಆ ಪ್ಲಾಸ್ಮಾ ಸ್ಕ್ಯಾಲ್ಪಲ್ಲಿ ಇಂಜೆಕ್ಟ್ ಮಾಡ್ತೀವಿ. ಇಂಜೆಕ್ಟ್ ಮಾಡಿದ ತಕ್ಷಣ ಏನಾಗುತ್ತೆ, ನಾವು ಇಂಪ್ಲಾಂಟ್ ಮೇಲೆ ಹೇರ್ಸು ಪ್ಲಸ್ ಆಲ್ರೆಡಿ ನಿಮ್ಮ ಸ್ಕ್ಯಾಲ್ಪಲ್ಲಿ ಥಿನ್ ಹೇರ್ಸ್ ಇದೆಯಲ್ಲ, ಅದೆಲ್ಲ ಥಿಕ್ಕಾಗಿ ಗ್ರೋತ್ ಆಗುತ್ತೆ, ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ. ಓಕೆ, ಈ ಥರ twenty days once twenty days once P R P ಮಾಡ್ತೀವಿ.
ಹೌದು.
ಇದ್ರ ಜೊತೇಲಿ ನಿಮಗೆ ಮಲ್ಟಿವಿಟಮಿನ್ ಟ್ಯಾಬ್ಲೆಟು ಪ್ಲಸ್ ಒಂದು ಸಿರಮ್ಸ್ ಆ್ಯಡ್ ಮಾಡ್ತೀವಿ. ಅದನ್ನು ಕೂಡ ಕಂಪ್ಲೀಟ್ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ವರೆಗೂ ಯೂಸ್ ಮಾಡಬೇಕಾಗುತ್ತೆ. ಓಕೆ, ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಬ್ಲಡ್ ಚೆಕಪ್ ಮಾಡ್ತೀವಿ.
ಹಾಂ ಸರ್, ಹಾಂ ಸರ್.
ಎಲ್ಲ ನಾರ್ಮಲ್ ಇದ್ದರೆ ಪ್ರೊಸೀಜರ್ನ ಮುಂದೆ ಬರ್ತೀವಿ.
ಹಾಂ ಸರ್.
ಇದರಲ್ಲಿ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ಸ್ ಏನಿಲ್ಲ.
ಹಾಂ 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 ಹಾಂ.
ಓಕೆ, ಲಾಂಗ್ ಟರ್ಮ್ ಈ ಥರನೇ ಇರಬೇಕು ಆ ಥರನೇ ಇರಬೇಕು ಅಂತ ಏನಿಲ್ಲ.
ಹ್ಞೂ.
ಒಂದು ತ್ರೀ ಮಂತ್ಸ್ ನಾವು ಹೇಳ್ದಂಗೆ ಫಾಲೋ ಅಪ್ ಮಾಡಿ, ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಇದ್ದರೆ ಅವಾಯ್ಡ್ ಮಾಡಬೇಕಾಗುತ್ತೆ.
ಹಾಂ.
ಸ್ಮೋಕ್, ಡ್ರಿಂಕ್ಸ್ ಅವೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ.
ಹ್ಞೂ.
ಎಲ್ಲ ನಿಮಗೆ ಕಂಪ್ಲೀಟ್ ಹೇರ್ಸ್ ಬರೋಕ್ಕೆ ಒಂದು ಫೈವ್ ಮಂತ್ಸ್, ಕೆಲವ್ರಿಗೆ ಏಯ್ಟ್ ಮಂತ್ಸ್, ಕೆಲವ್ರಿಗೆ ಸಿಕ್ಸ್ ಮಂತ್ಸಲ್ಲಿ ಬರುತ್ತೆ. ಅದಾದಮೇಲೆ ನೀವು ಕಟ್ಟಿಂಗ್, ಶೇವಿಂಗ್ ಎಲ್ಲ ಮಾಡ್ಬೋದು. ನಿಮ್ಮ ಹೆಸ್ರೇನು ಹೇಳಿ?
ಆಕಾಶ್.
ಆಕರ್ಷ್. ಏಜ್ ಎಷ್ಟು?
Twenty eight.
So ಇವ್ರ ಹೆಸರು ಆಕಾಶ್ ಅಂತ, ಟ್ವೆಂಟಿ ಏಯ್ಟ್ ಇಯರ್ಸ್. ಇವರು ನಮ್ಮಲ್ಲಿ hair transplant two months back ತೊಗೊಂಡಿದ್ರು. So ಇವ್ರು P R P section start ಆಗ್ತಿದೆ. P R P means platelet rich plasma ಅಂತ. ಇದೆಲ್ಲ ನೋಡ್ಬೋದು, ಇದೆಲ್ಲ plasma. Okay, P R P centrifuge, blood centrifuge ಮಾಡಿ ಪಿ ಆರ್ ಪಿ ಸಿಗುತ್ತೆ. ಇದರಲ್ಲಿ ಗ್ರೋತ್ ಫ್ಯಾಕ್ಟರ್ಸ್ ಇರುತ್ತೆ. ಇದನ್ನು ಸ್ಕ್ಯಾಲ್ಪಲ್ಲಿ ಇಂಜೆಕ್ಟ್ ಮಾಡಿದ ತಕ್ಷಣ ಸೊ ನಾವು ಇಂಪ್ಲಾಂಟ್ ಮಾಡಿದ ಹೇರ್ಸು ಇರೋದು ಹೇರ್ಸ್ ಎಲ್ಲ ಥಿಕ್ ಆಗುತ್ತೆ. ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿ ಪಿ ಆರ್ ಪಿ ಕೊಟ್ಟು ತೊಗೊಂಡ್ರೆ ತುಂಬ ಒಳ್ಳೆಯದು. ಓಕೆ ಓಕೆ ಆಕಾಶ್, ಇಂಜೆಕ್ಟ್ ಮಾಡ್ತಿದ್ದೀನಿ. ಬಾಡಿ ಫ್ರೀ ಬಿಡಿ, ಬ್ರೀತ್ ಮಾಡ್ತಾಯಿರಿ. ಓಕೆ, ಎಸ್, ಪೇನ್ ಏನಾದರೂ ಆಗ್ತಿದೆಯಾ?
ಹಾಂ sir.
Little bit. So this is derma roller one M ಎಮ್ದು. Okay, green vegetables, fruits ಎಲ್ಲ ಜಾಸ್ತಿ ತೊಗೊಳ್ಳಿ. ಔಟ್ಸೈಡ್ ಜಂಕ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಿ. ಓಕೆ, ಬಾಯ್ಲ್ಡ್ ಎಗ್ ತೊಗೊಳ್ಳಿ. ಸೊ ಇದು ಗ್ಯಾಪ್ ಫಿಲ್ಲಿಂಗ್ ಮಾಡ್ತಿದ್ದೀವಿ ನಾವು ಬರೀ.
ಹ್ಞೂ
ಇವರಿಗೆ ಡೌನರ್ ಏರಿಯಾ ತುಂಬ ವೀಕ್ ಇತ್ತು, ಸೊ ಬಾಲ್ಡ್ನೆಸ್ ಕೂಡ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ only gap filling. Donor area weak ಇದ್ದು ಬಾಲ್ಡ್ನೆಸ್ ಜಾಸ್ತಿ ಇದ್ದರೆ ಅಷ್ಟೊಂದು ಡೆನ್ಸಿಟಿ ಕೊಡೋಕ್ಕಾಗಲ್ಲ.
ಹ್ಞೂ
ಓಕೆ
ಓಕೆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಆಕರ್ಷ್.
ಯಾವ ಊರು ನಿಮ್ಮದು?
ಸರ್, ಗೋಳೂರು ಹತ್ರ ಕಿತ್ಕಾನಹಳ್ಳಿ ಅಂತ, ಗೋಳೂರು.
ಹೌದಾ? ಅಂದರೆ ನೀವು ಇಲ್ಲಿ ಬರ್ತಾ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸರ್, ಅಲ್ಲೇ ತ್ರೀ ಮಂತ್ಸ್ ಆಯಿತು. ತ್ರೀ ಮಂತ್ಸ್
ತ್ರೀ ಮಂತ್ಸಿಂದ ನೀವು ಟ್ರೀಟ್ಮೆಂಟ್ ತೊಗೊತಾ ಇದ್ದೀರಾ. ಏನು ಅನ್ನಿಸ್ತು? ನಿಜ ಹೇಳಬೇಕು, ಏನು ಸುಳ್ಳು.
sir better sir better ಅನಿಸ್ತಿದೆ.
ಹಾಂ
ಅಂದರೆ ನಾನು ನೋಡಿದ ಪ್ರಕಾರ ನಮ್ಮ ನಾನು ಕನ್ಸಲ್ಟ್ ಮಾಡಿದ್ದು ನಮ್ಮ ಅಪ್ಪಾಜಿ ಫ್ರೆಂಡು ಮಾಡಿಸ್ಕೊಂಡಿದ್ರು ಇಲ್ಲಿ.
ಹಾಂ
ಅವರೇ ನನಗೆ ಕನ್ಸಲ್ಟ್ ಮಾಡಿ ಕಳಿಸಿ ಮಾಡಿಸಿರೋದು.
ಓಕೆ.
ಅವರಿಗೆ ಬೆಟರ್ ಇದೆ. ಅವರು ಅಲ್ಲೇ two two years two and half ಇಯರ್ಸಿಂದ ಮಾಡಿಸಿರೋದು.
ಹ್ಞೂ
ಅವರಿಗೆ ಬೆಟರ್ ಇರೋದಕ್ಕೆ ಅವರು ನನಗೆ ಅಪ್ರೋಚ್ ಮಾಡಿ ಮಾಡಿಸ್ಕೊ ಅಂತೇಳಿ ಮಾಡಿಸಿರೋದು.
ಓಕೆ, ನೀವು ಹಾಗೆ ಕಂಟಿನ್ಯೂ ಬರ್ತಾ ಇದ್ದೀರಾ.
ಕಂಟಿನ್ಯೂ ಬರ್ತಾಯಿದ್ದೀನಿ
ಟ್ರೀಟ್ಮೆಂಟ್ ತೊಗೊಳ್ತಿರಲ್ಲ, ತೊಗೊಳ್ತಾ ಇರ್ತೀರಲ್ಲ, ಆವಾಗ ನಿಮಗೆ ನೋವು ಆ ಥರ ಏನಾದರೂ ಆಗುತ್ತಾ? ಪೇಯ್ನ್ ಆಗುತ್ತಾ?
ಸರ್. ಅಂದರೆ ಈ ಪಿ ಆರ್ ಪಿ ಬರ್ತೀವಲ್ಲ, ಅದೊಂದು ಪೇಯ್ನ್ ಬಿಟ್ಟರೆ ಇನ್ಯಾವುದೂ ಪೇಯ್ನ್ ಇಲ್ಲ. ಇನ್ನೊಂದು ವಿಷಯ, ನನಗೆ ಏನಾದರೂ ಟೈಮ್ ಮರೆತ್ರೂ ಅವರಂತೂ ಟೈಮ್ ಮರೆಯಲ್ಲ.
ಓಕೆ, ಯಾರು ಸ್ಟಾಫು?
ಡೇಟಿಗಂತೂ ಅವರೇ ಫೋನ್ ಮಾಡಿ, ಸ್ಟಾಫು ಈಗ ನಾವು ಮರೆತ್ರೂ ಅವರು ಡೇಟಿಗೆ ಕರೆಕ್ಟಾಗಿ ಇದು ಮಾಡಿ ಕನ್ಸಲ್ಟ್ ಮಾಡ್ತಾರೆ.
ಹಾಂ ಹಾಂ,
ಈಗ ಮೊನ್ನೆ ನನಗೆ ಫೋನ್ ಮಾಡಿದರು ಸ್ಯಾಟರ್ಡೆ ಬನ್ನಿ ಅಂತ. ಮೇಡಮ್ ನಾವು ಬರೋಕ್ಕಾಗೋದಿಲ್ಲ, ಸೋಮವಾರ ಬರ್ತೀನಿ ಅಂತೇಳಿ ಕನ್ಸಲ್ಟ್ ಮಾಡಿ.
ಎಲ್ಲ ಕ್ಲೀನಾಗಿ ನೋಡ್ಕೊತಾರೆ ಮತ್ತು ಇನ್ಫಾರ್ಮ್ ಮಾಡ್ತಾರೆ, ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ.
ಹಾಂ ಹಾಂ ಪಕ್ಕ ನಾವೇನೋ ಮರೆತ್ರೂ ಅವರಾದರೂ ಕನ್ಸಲ್ಟ್ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ವಸೀಮ್ ಅಂತ. ನಾನು cosmetologist and trichologist, Royal Hairnic Wellness seven ಇಯರ್ಸಿಂದ ನಮ್ಮ ಕ್ಲಿನಿಕ್ ಇದೆ. ಪ್ಲಸ್ ನಮ್ಮ ಹೊಸ ಕ್ಲಿನಿಕ್ ಇನ್ನೊಂದು ಓಪನ್ ಆಗಿದೆ eight months back, Royal Aesthetic ಅಂತ. Kunigal main road S B I bank ಇದೆಯಲ್ಲ, ಅದು ಆಪೋಸಿಟೇ. ನೀವು ಅಲ್ಲೂ ಕೂಡ ವಿಸಿಟ್ ಮಾಡ್ಬೋದು. ಸೊ ಇವಾಗ ಏನೇನು ನೋಡ್ಕೊಂಡು ಬಂದ್ರಿ ನಮ್ಮ ಕ್ಲಿನಿಕಲ್ಲಿ, ಪ್ರೊಸೀಜರ್ ಏನೇನು ಆಗ್ತಿದೆ ಅಂತ, hair transplant, P R P, skin treatment ಎಲ್ಲ. ಸೊ ಎಲ್ಲ ಆಫರಲ್ಲೇ ಅವೈಲ್ಯೂಬಲ್ ಇದೆ. ನಿಮ್ಗೆ ಏನಾದರೂ ಆ ಥರ ಹೇರ್ ಆ್ಯಂಡ್ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ನಮ್ಮ ಕ್ಲಿನಿಕ್ ಬಂದು ವಿಸಿಟ್ ಮಾಡಿ ಬೆಸ್ಟ್ ಟ್ರೀಟ್ಮೆಂಟನ್ನು ತಗೊಳ್ಳಿ.
ಓಕೆ ಸರ್, ಮತ್ತೆ ನನ್ನ ಒಂದು ವಿಡಿಯೋ ನೋಡಿಬಿಟ್ಟು ಬರ್ತಾರೆ, ಅವ್ರಿಗೆ ಏನಾದರೂ ಒಂದು ಒಳ್ಳೆ ಆಫರ್ಸ್
ಹ್ಞೂ ಸೊ ನಾವು ಆಲ್ರೆಡಿ ಮಾಡ್ತಿರೋದೇ ಕಡಿಮೆ ಆಫರಲ್ಲೇ ಮಾಡ್ತಿರೋದು. ಕಂಪೇರ್ ಟು ಅದರ್ ಕ್ಲಿನಿಕ್ಸ್ ನಾವು ತುಂಬ ಕಡಿಮೆಯಲ್ಲೇ ಕೊಡ್ತಿದ್ದೀವಿ. ಆಯಿತು, ನಿಮ್ಮ ಕಡೆಯಿಂದ ಬಂದರೆ ನಾವು ಕನ್ಸಲ್ಟೇಷನ್ ಚಾರ್ಜಸ್ ಮತ್ತು ಕನ್ಸಲ್ಟೇಷನ್ ಚಾರ್ಜಸ್ ಏನು ತೊಗೊಳಲ್ಲ. ಪ್ಲಸ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಅವ್ರು hair transplant or P R P, skin treatment, laser treatment ಏನೋ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಆಲ್ರೆಡಿ ನಾವು ಕಡಿಮೆನೇ ಮಾಡ್ತಿರೋದು ಪ್ಯಾಕೇಜಲ್ಲಿ, ನೀವು ನೋಡ್ತಿರ್ಬೋದು. ಪ್ಲಸ್ ನಾವು ಕಸ್ಟಮರ್ ಫೀಡ್ಬ್ಯಾಕು ತೊಗೊಂಡಿದ್ದೀರಾ ನೀವು. ತುಂಬ ಕಡಿಮೆ ಪ್ರೈಸಲ್ಲೇ ನಾವು ಬೆಸ್ಟ್ ರಿಸಲ್ಟನ್ನು ಕೊಡ್ತಿದ್ದೀವಿ.
ನಿಮ್ಮಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಸರ್?
ಸೊ ನಮ್ಮಲ್ಲಿ ಹೇರ್ ಟ್ರಾನ್ಸ್ಪ್ಲಾಂಟ್ ಇದೆ, P R P, G F C treatments ಇದೆ, ಆ್ಯಂಡ್ ಸ್ಕಿನ್ನಲ್ಲಿ ಮೈಕ್ರೋ ನೀಡ್ಲಿಂಗ್ ಇದೆ, ಮೈಕ್ರೋ ಪಿಗ್ಮೆಂಟೇಷನ್ ಇದೆ, ಫೇಸ್ ಪಿ ಆರ್ ಪಿಸ್ ಇದೆ, ಪ್ಲಸ್ ಲೇಸರ್ ಟ್ರೀಟ್ಮೆಂಟಲ್ಲಿ carbon facial, hydro facial, hair reduction, whitening, tightening, R F ಎಲ್ಲ ಟ್ರೀಟ್ಮೆಂಟು ಇದೆ.
ಓಕೆ. ಮತ್ತು ಲೇಡೀಸ್, ಜೆಂಟ್ಸ್?
ಲೇಡೀಸ್ ಜೆಂಟ್ಸ್ ಎಲ್ಲರೂ ಬರ್ತಾರೆ, ಆ ಥರ ಏನಿಲ್ಲ. ಸ್ಪೆಷಲಿ ಹೇರ್ ಟ್ರಾನ್ಸ್ಪ್ಲಾಂಟ್ ಜೆಂಟ್ಸ್ ಮಾಡ್ಕೊತಾರೆ ಅನ್ನೋದು ನಮ್ಮ ಲೇಡೀಸು ಕೂಡ ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ಬಿಫೋರ್ ಆಫ್ಟರ್ ಪಿಕ್ಸ್ ನೋಡ್ಬೋದು ನೀವು, ಬೆಸ್ಟ್ ರಿಸಲ್ಟ್ಸ್ ಇದೆ. ಲೇಡೀಸ್ ಆ್ಯಂಡ್ ಜೆಂಟ್ಸ್ ಎಲ್ಲ ಟ್ರೀಟ್ಮೆಂಟ್ ತೊಗೊಳ್ತಾರೆ without side effects, best result ಇದೆ ನಮ್ಮಲ್ಲಿ.
ಅಂದರೆ ಇವಾಗ ಲೇಡೀಸು ಕೂದಲು ಉದುರ್ತಾ ಇದೆ ಅಂದರೂ ಸಹ ನಿಮ್ಮ ಹತ್ರ ಬರ್ಬೋದು?
ಹೌದು, ಲೇಡೀಸ್ಗೆ ಏನಾದರೂ ಹೇರ್ ಫಾಲ್ ಆಗ್ತಿದೆ ಅಂತ ಹೇಳಿದ್ರೆ ಅವ್ರಿಗೆ ಕಂಪ್ಲೀಟ್ ನಾವು ಸ್ಕ್ಯಾನ್ ಮಾಡಿ ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕೋ ಅದನ್ನು ಸಜೆಸ್ಟ್ ಮಾಡ್ತೀವಿ.
ಹ್ಞೂ.
ಪಿ ಆರ್ ಪಿ ಅಂದರೆ ಪಿ ಆರ್ ಪಿ ಸಜೆಸ್ಟ್ ಮಾಡ್ತೀವಿ, ಇಲ್ಲಾಂದರೆ ಮೆಡಿಕೇಷನ್ ಮೆಡಿಕೇಷನ್ ಮಾಡಿ ಮಾಡ್ತೀವಿ. ಕಂಪ್ಲೀಟ್ ಅವ್ರದ್ದು ಬ್ಲಡ್ ಚೆಕಪ್ಸ್ ಎಲ್ಲ ನೋಡಿ ನಮ್ಮಲ್ಲಿ ಲ್ಯಾಬ್ ಇದೆ, ಸೊ ನಾವೇ ಎಲ್ಲ ಮಾಡಿ ಅವ್ರಿಗೆ ಬೆಸ್ಟ್ ಬೆಸ್ಟ್ ಟ್ರೀಟ್ಮೆಂಟ್ನ ಕೊಡ್ತೀವಿ. ಸೊ ನಮ್ಮ ಕ್ಲಿನಿಕಲ್ಲಿ ತುಂಬ ಜನ hair transplant and P R P treatments and skin treatment ಎಲ್ಲ ತೊಗೊಂಡಿದ್ದಾರೆ. ಸೊ ಅವ್ರಿಗೆ ಬೆಸ್ಟ್ ರಿಸಲ್ಟ್ ಇದೆ ಅಂತ ಅವ್ರು ಬೇರೆಯವ್ರಿಗೆ ರೆಫರ್ ಮಾಡಿ ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ ಟ್ರೀಟ್ಮೆಂಟ್ನ ತೊಗೊತಿದ್ದಾರೆ. ತುಂಬ ಸಪೋರ್ಟಿವ್ ಸ್ಟಾಫ್ ಇದೆ. ಸೊ ನಾವು ಡಾಕ್ಟರ್ಸು ಅಷ್ಟೇ ತುಂಬ ಅವ್ರಿಗೆ ಕೇರ್ ಮಾಡಿ ಎಲ್ಲ ಎಲ್ಲ ಹೈಜಿನಿಕಲ್ಲೇ ನಾವು ಎಲ್ಲ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಸೊ ಆ ಥರ ಏನಾದರೂ ನಿಮಗೂ ಪ್ರಾಬ್ಲಮ್ ಇದ್ದರೆ ಖಂಡಿತ ಬನ್ನಿ, ವಿಸಿಟ್ ಮಾಡಿ. ನನ್ನ ಜೊತೆ ಮೇಡಮು ಇರ್ತಾರೆ, ಡಾಕ್ಟರ್ ನಾಜಿಯಾ ಇಕ್ಬಾಲ್, ಕನ್ಸಲ್ಟ್ ಮಾಡಿ ಬೆಸ್ಟ್ ಟ್ರೀಟ್ಮೆಂಟನ್ನು ತಗೊಳ್ಳಿ. ಸೊ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಲ್ರೆಡಿ ನಮ್ಮ Raghu Tumkur ನಮ್ಮ ಹಳೆ ಫ್ರೆಂಡ್ ಅವರು, ಅವ್ರ ಕಡೆಯೂ ಇದೆ, ಪ್ಲಸ್ ಇಲ್ಲಿ ಡಿಸ್ಪ್ಲೇನೂ ಕೂಡ ಅವೈಲೇಬಲ್ ಆಗಿರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ನ ತೊಗೊಂಡು ಬರಬೇಕಾಗುತ್ತೆ. ಓಕೆ, ನಮಸ್ತೆ.